ನಾನು ಇವತ್ತು ಎಲ್ಲಿಗಪ್ಪ ಬಂದಿದ್ದೀನಿ ಅಂದರೆ ಕೇಳಿದ್ರೆ ನಿಮಗೂ ಕೂಡ ಶಾಕ್ ಆಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ಪ್ರಕಾಶ್ ಸೆಲ್ಯುಲರ್ ಸರ್ವಿಸಿಗೆ ಬಂದಿದ್ದೀನಿ, ಎಜುಕೇಷನ್ ಆ್ಯಂಡ್ Training Center. ಇಲ್ಲಿ ಏನೇನು ಸಿಗುತ್ತೆ ಅಂದರೆ laptop and MacBook 100% chip level training ಕೂಡ ಸಿಗುತ್ತೆ. Android chip level basic to advanced ವರ್ಗೂ ಕೂಡ ನಿಮಗೆ ಟ್ರೈನಿಂಗಲ್ಲಿ ಸಿಗುತ್ತೆ. ಜೊತೆಗೆ ನೀವು ನೋಡ್ತಾ ಇರ್ಬೋದು, ಬೋರ್ಡ್ ಲೆವೆಲ್ ರಿಪೇರ್ ಸ್ಪೆಷಲಿಸ್ಟ್ ಕೂಡ ಇಲ್ಲಿರ್ತಾರೆ. ಪ್ರತಿಯೊಂದು ಟ್ರೈನಿಂಗು ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ಏನು ನಡೀತಿದೆ ಸರ್ ಇಲ್ಲೆಲ್ಲ?
ಇದು laptop repair and service, like desktop, laptop, MacBook.
ಹ್ಞೂ ಹ್ಞೂ ಹ್ಞೂ
ಈ ಲ್ಯಾಪ್ಟಾಪ್ ಕಂಪ್ಲೀಟ್ ಮದರ್ ಬೋರ್ಡ್ ನ chip level repair and service. We have like chip level machines.
Okay.
ಇವೆಲ್ಲ microscope, each and every small small components ನ ಆಲ್ಮೋಸ್ಟ್ ಅರೌಂಡ್ 18 to 20 members ಇರ್ತಾರೆ.
ಹ್ಞೂ ಹ್ಞೂ
Morning 10 to 6:30, 7 o'clock ಅದು ಕ್ಲಾಸ್.
ಓಕೆ, ಬ್ಯಾಚ್ ಹೇಳು.
ಬ್ಯಾಚ್ ಇರುತ್ತೆ. ಒನ್ ಮಂತ್ ಬರೀ ಆ ಲ್ಯಾಪ್ಟಾಪ್ ಸ್ಟಾರ್ಟಿಂಗ್ ಫ್ರೆಶರ್ ಇರ್ತಾರಲ್ಲ, ಏನೋ ಗೊತ್ತಿಲ್ಲ.
ಹಾಂ ಹಾಂ
ಸೊ ಅವ್ರಿಗೆ ಇದು ಸ್ಟಾರ್ಟಿಂಗ್ ಇಂದ ಇಲೆಕ್ಟ್ರಾನಿಕ್ಸ್ ಇಂದ, ಕಾಂಪೋನೆಂಟ್ಸ್ ಇಂದ, each and every components, each and every lines ಗೊತ್ತಾಗಬೇಕು ಅವ್ರು ಯಾವ ರೀತಿ ಇದು ರಿಪೇರ್ ಅಂಡ್ ಸರ್ವಿಸ್ ಮಾಡೋದು.
ಹ್ಞೂ ಹ್ಞೂ ಏನಿದು ನಾನೇ ಸಂಚಾರಿ ಎಲ್ಲೋ ಬಂದಿದ್ದಾರೆ ಅಂತ ನೋಡ್ತಿದ್ದೀರಾ? ಸೊ ನೀವು ನೋಡ್ತಾ ಇರ್ಬೋದು, ನಾನು ಬಂದಿರುವಂಥದ್ದು ಸರ್ವಿಸ್ ಸೆಂಟರ್ಗೆ. ಇಲ್ಲೇ ನಾವು ಬರೀ ಸರ್ವಿಸ್ ಮಾಡ್ತಾರೆ ಅಂತ ಹೇಳ್ತಿದ್ದೀರಾ? ಇಲ್ಲ, ಖಂಡಿತವಾಗಿಲ್ಲ. ಇಲ್ಲಿ ಟ್ರೈನಿಂಗು ಕೂಡ ಕೊಡ್ತಾರೆ. ನೀವು ಕೂಡ ಸರ್ವಿಸ್ ಸೆಂಟರ್ ಓಪನ್ ಮಾಡ್ಬೋದು, ನಿಮ್ಮ ಜೀವನನ ನೀವು ನಿರೂಪಿಸ್ಕೋಬೋದು. ನೀವು ನೋಡ್ತಾ ಇರ್ಬೋದು, ಇವ್ರ ಹತ್ರ ಪ್ರತಿಯೊಂದು ಟೂಲು ಕೂಡ ಇಲ್ಲಿ ಅವೈಲಬಿಲಿಟಿ ಇರುತ್ತೆ. ಮದರ್ ಬೋರ್ಡ್ ಆಗಿರ್ಬೋದು, IC ಆಗಿರ್ಬೋದು, ಪ್ರತಿಯೊಂದು ಕೂಡ ನೀವು ಪಿನ್ ಟು ಪಿನ್ ನೀವು ಇಲ್ಲಿ ಬಂದರೆ ನಿಮಗೆ ಪ್ರತಿಯೊಂದು ಕೂಡ ಟ್ರೈನಿಂಗ್ ನಿಮ್ಗೆ ಇಲ್ಲಿ ಸಿಗುತ್ತೆ. ಸರ್, ಆ್ಯಕ್ಚುಲಿ ನಿಮ್ಮದು ನಾನು ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಅಂತ ಹೇಳ ಇಲ್ಲ ಸರ್ವಿಸ್ ಸೆಂಟರ್ ಅಂತ ಹೇಳ ನನಗೆ ಗೊತ್ತಾಗ್ತಾಯಿಲ್ಲ. ಯಾಕಂದರೆ ನೀವು ಎರಡೂ ಕೂಡ ಸರ್ವಿಸ್ ಕೊಡ್ತಾ ಇದ್ದೀರಲ್ವಾ?
ಇದು ಈ ಕಡೆ ಸರ್ವಿಸ್ ಸೆಂಟರ್ ಇದೆ ಅಂಡ್ ಆ ಕಡೆ ಅದು ಇನ್ಸ್ಟಿಟ್ಯೂಟ್ ನಾವು ನೋಡಿದೀವಿ.
ಹಾಂ, ಓಕೆ, ಹೌದು, ನಂದೇ ಮೊಬೈಲ್ ಡಿಸ್ಪ್ಲೇ ಇಲ್ಲೇ ಇದೆ.
ಈಗ ನಿಮ್ದೇ ಡಿಸ್ಪ್ಲೇ ಅದು ರೆಡಿ ಆಗ್ತಾ ಇರೋದು. ಅದು ನೀವು ಮೈಸೂರಲ್ಲಿ ಹಾಕಿದ್ದೀರಾ, ಅದು ಒಂದು ಡಿಸ್ಪ್ಲೇ not satisfaction.
ಹೌದು. ಹ್ಞೂ,
ಈಗ ಒರಿಜಿನಲ್ ಡಿಸ್ಪ್ಲೇ ಆಗಬೇಕು ಅಂತ ನೀವು ಬಂದಿದ್ದೀರಾ ಅಂಡ್ ಒಳ್ಳೆ ಇನ್ಫಾರ್ಮೇಶನ್ ಶೇರು ಮಾಡ್ತಾ ಇದ್ದೀರಾ ಜನಕ್ಕೆ.
ಹೌದು
ಸೊ ಮನೇಲೆ ಕೂತ್ಕೊಂಡು ಏನು ಮಾಡೋದು, ಇಲ್ಲ ರಿಪೇರ್ ಅಂಡ್ ಸರ್ವಿಸ್ ಸೆಂಟರ್ ಮಾಡಬೇಕಾ, ಇಲ್ಲ ಸರ್ವಿಸ್ ಕಲ್ತ್ಕೊಂಡು ಜಾಬ್ ಮಾಡಬೇಕಾ? ಸೊ ಎರಡು ಏನು ಮಾಡಿ, at least something is better than nothing.
ಹೌದು.
So ಅದನ್ನು ಹೇಳ್ತೀನಿ ನಾನು. Like thank you so much first coming and you are doing such a good job.
ಸರಿ sir, thank you sir, thank you.
ಒಳ್ಳೆ ಕೆಲಸನೂ ಮಾಡ್ತಾ ಇದ್ದಾರೆ, ಒಳ್ಳೆ ಇನ್ಫಾರ್ಮೇಷನ್ನ ಶೇರು ಮಾಡ್ತಾ ಇದ್ದಾರೆ ಜನಕ್ಕೆ ರೀಚ್ ಆಗೋ ಥರ. So
Okay sir, first of all ಒಂದು ಕ್ವಶನ್ ಸರ್. ಈಗ ಯಾರೇ ಆಗಲಿ, ಇವಾಗ ನನ್ನ ಒಂದು ಸಬ್ಸ್ಕ್ರೈಬರ್ಸ್ ಯಾರಿದ್ದಾರೆ ವೀಡಿಯೋ ನೋಡ್ತಾರೆ. ಸೊ ವೀಡಿಯೋ ನೋಡಿದಾಗ ಅವ್ರಿಗೆ ಬರೋದು ಒಂದೇ, ಈ ಟ್ರೈನಿಂಗ್ ಕಲ್ತ್ಕೊಳ್ಳೋಕ್ಕೆ ನನಗೆ ಎಜುಕೇಷನ್ ರಿಕ್ವೈರ್ಮೆಂಟ್ ಇದೆಯಾ?
ಸರ್, ನಾನೇ ಒಂದು 10th fail, but still ಈಗ ಅವ್ನು 22 ಜನ ಕೆಲಸ ಮಾಡ್ತಾ ಇದ್ದಾರೆ.
okay,
ಒಂದು ಟೆಕ್ನಿಷಿಯನ್ ಆಗಬೇಕು, ಒಂದು ಕಲಿಬೇಕಂದ್ರೆ ಒಂದು ಸೆಂಟ್ರಲ್ಲೇ ಒಂದು ನೀವು ಕಾರ್ದು ಜಾಸ್ತಿ ವೀಡಿಯೋ ಮಾಡ್ತೀರಾ, ಒಂದು ಗ್ಯಾರೇಜಲ್ಲೇ 6 ಮಂತ್ ಕೆಲಸ ಮಾಡಿದ್ರೆ it become a good technician.
ಹೌದು.
But ಆ ಮೈಂಡ್ ಸೆಟ್ ಇರಬೇಕು, ಒಂದು ವಿಷನ್, ನಾನು ಒಂದು ಮೈಸೂರಲ್ಲೇ ಒಂದು ಸೆಂಟರ್ ಓಪನ್ ಮಾಡಬೇಕು, ಹಂಗೆ ಇದ್ರೆ I am a right person, otherwise no use. ಈ ವಿಡಿಯೋ ಏನು ಯೂಸ್ ಇಲ್ಲ. ಲೈಕ್ ಆಲ್ರೆಡಿ ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ, ಒಳ್ಳೆ ನನಗೆ ಥರ ಸ್ಯಾಲರಿ ಬರ್ತಾ ಇದೆ, ಒಳ್ಳೆ business ಇದೆ, ಹಂಗೆ ಇದ್ರೆ this is no use this video.
ಹ್ಞೂ,
ನಾನು ಜೆನ್ಯೂನ್ ಆಗಿ ಹೇಳಿದ್ರೆ ಲೈಕ್ ಒಂದು ಸರ್ವಿಸ್ ಸೆಂಟರ್ ಓಪನ್ ಮಾಡಬೇಕು, 18 ಇಂದ 20, ಈಗ 10th fail, 12th fail, 11th fail, fail or pass doesn't matter.
ಓಕೆ. ಹ್ಞೂ ಹ್ಞೂ
I want to start ಒಂದು ಲ್ಯಾಪ್ಟಾಪ್ ರಿಪೇರ್ ಸರ್ವಿಸ್ ಸೆಂಟರ್, ಇಲ್ಲ ಒಂದು mobileservice ಸೆಂಟರ್, ಇಲ್ಲ ಈ ಸರ್ ಕಲ್ತ್ಕೊಂಡು ಒಂದು 15,000-18,000 ಸ್ಯಾಲರಿ ಸಿಗುತ್ತೆ, ನನಗೆ ಕಲ್ಸಬೇಕು ಹಂಗೆ ಇದ್ರೂ ಓಕೆ.
ಓಕೆ.
ಬಟ್ ಇದು ಎಕ್ಸೈಟೆಡ್ ಆಗಿ ಲೈಕ್ ಜಾಯಿನ್ ಆಗೋದು ಅದನ್ನು ಬೇಡ. ಲೈಕ್ ಒಂದೊಂದು ಇರುತ್ತೆ, ಲೈಕ್ ನಾವು ನೋಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ, ಆ ಇಂಟೈರ್ ವಿಡಿಯೋಲ ಎಕ್ಸೈಟೆಡ್ ಆಗಿ ಪೇ ಮಾಡೋದು ಅದನ್ನು ಬೇಡ. ಫಸ್ಟ್ ಬಂದು ಒಂದಿನ ಲೈಕ್ ನೋಡಬೇಕು ಒಂದು ಸೆಂಟ್ರಲ್ಲೇ ಜಿನಿಲ್ಲ ಯಾವ ಥರ ಕಸ್ಟಮರ್ ಬರ್ತಾ ಇದ್ದಾರೆ, ಯಾವ ಥರ ರಿಪೇರಿ ಆಗ್ತಾ ಇದೆ, ಯಾವ ಥರ ಸರ್ವಿಸ್ ಮಾಡ್ತಾ ಇದ್ದಾರೆ, ಯಾವ IC repair and service.
ಓಕೆ.
ಈಗ ಸ್ಕ್ರ್ಯಾಪ್ ಮದರ್ ಬೋರ್ಡಲ್ಲಿ ನೀವು ಒಂದು ತೆಗೆದು ನೋಡಿ ಅದು ಹೆಂಗೆ ಇದೆ, ಲೈಕ್ ಎಂಟೈರ್ ಡೇಲೇ ಗೊತ್ತಾಗ್ಬಿಡುತ್ತೆ. ಈ ಸ್ಟೂಡೆಂಟ್ ಹತ್ರ ಮಾತಾಡ್ಬೋದು, ಯಾವ ಎಲ್ಲಿಂದ ಬರ್ತಾ ಇದ್ದಾರೆ, ಯಾವ ಥರ ಮಾಡ್ತಾ ಇದ್ದಾರೆ, ಯಾವ ಥರ ಫೋನ್ಸ್ ಬರುತ್ತೆ ಕಸ್ಟಮರ್ದು, ಏನೇನು ಚಾಲೆಂಜಸ್ ಇದೆ, ಆ ಮದರ್ ಬೋರ್ಡಲ್ಲಿ ಒಂದು IC ತೆಗೆದುಬಿಟ್ಟು ಹಾಕಿರೋದು ಎಷ್ಟು ಅವರ್ಸ್ ಆಯಿತು, ಅದಕ್ಕೆ ಏನು ಚಾರ್ಜ್ ಮಾಡಿರೋದು, ಅದನ್ನ ಎಷ್ಟೊಂದು ಬಂಡವಾಳ ಬೇಕಾಗುತ್ತೆ, ಎಷ್ಟು ಫೀಸ್ ಆಗುತ್ತೆ, ಏನು.
ಹ್ಞೂ ಹ್ಞೂ
ಸೊ ಇದು entire day trainingprogram, not ಒಂದು 5 minutes 3 minutes ಎಲ್ಲ ಗೊತ್ತಾಗುತ್ತೆ. ಸೊ we have around 22 ಜನ ಟೆಕ್ನಿಷಿಯನ್ ಇದ್ದಾರೆ.
ಓಕೆ.
ಗ್ಲಾಸ್ಗೆ ಸೆಪ್ರೇಟ್, ಆಂಡ್ರಾಯ್ಡ್ಗೆ IC ಲೆವೆಲ್ಗೆ ಸೆಪ್ರೇಟ್, ಐಫೋನ್ಗೆ ಸೆಪ್ರೇಟ್, ಆ ಡಬಲ್ ಡೆಕ್ ಏನ CPU chip level IC ಮಾಡ್ತಾರೆ ಅದೊಂದು ಸೆಪ್ರೇಟ್, ಮ್ಯಾಕ್ ಬುಕ್ ಎಲ್ಲಿ ಕೊಡೋರು ಸೆಪ್ರೇಟ್, ಐಫೋನ್ ಎಲ್ಲಿ ಕೊಡೋರು ಸೆಪ್ರೇಟ್, ಆಂಡ್ರಾಯ್ಡ್ eMMC ಎಲ್ಲಿ ಕೊಡೋರು ಬೇರೆ, ಎಲೆಕ್ಟ್ರಾನಿಕ್ಸ್ ಬೇರೆ.
ಹ್ಞೂ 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 ಹ್ಞೂ
ಸೊ ರಿಪೇರ್ ಅಂಡ್ ಸರ್ವಿಸ್ ಮಾಡೋದು ಅದು ಟೀಮೇ ಬೇರೆ.
ಓಕೆ.
ಇಲ್ಲಿ ಬಂದ್ಬಿಟ್ಟು 4-5 ಟೆಕ್ನಿಷಿಯನ್ ಬರೀ ರಿಪೇರ್ ಅಂಡ್ ಸರ್ವಿಸೇ ಮಾಡೋದು.
ಹ್ಞೂ ಹ್ಞೂ
So we have training center separate, ಇದು ಸೆಪ್ರೇಟ್.
ಓಕೆ.
ಏನು no need any education, interest that's important.
Interest. Okay, interest ಒಂದಿದ್ರೆ ಸಾಕು, ಎಜುಕೇಷನ್ ಬೇಕಾಗಿಲ್ಲ.
ಏನೂ ಬೇಕಾಗಿಲ್ಲ.
ಓಕೆ.
ಆ್ಯಂಡ್ ಎಷ್ಟೊಂದು ಬಂಡವಾಳನೂ ಬೇಕಾಗಿಲ್ಲ. It's very small investment, ಒಂದು 15,000-20,000 you will become good technician.
ಹೌದು. ಹ್ಞೂ ಹ್ಞೂ
ಒಂದು 6 ಮಂತ್ ಕೆಲಸನೂ ಮಾಡಬೇಕಾಗತ್ತೆ, your own knowledge. ಈಗ ಒಂದು ವಿತಿನ್ 15 ಡೇಸ್ ಇಲ್ಲ 20 days, 1 month you will not become Prakash. ಅದೊಂದು 20 ಇಯರ್ಸ್ ಆಗಿದೆ ಅದೇ ಕೆಲಸ ಮಾಡ್ತಾರೆ. SP ರೋಡಿಂದ ಕಲ್ತ್ಕೊಂಡು ಆಲ್ವೇಸ್ ಅಪ್ಗ್ರೇಡ್ ಆಗ್ತೀವಿ, ಆಲ್ವೇಸ್ ಕಲಿತೀವಿ.
ಹೌದು.
Not perfect, ಅದರಲ್ಲಿ ಏನು ಒನ್ ಮಂತಲ್ಲೇ ನಾವು ಮಾಸ್ಟರ್ ಆಗ್ಬಿಡ್ತೀವಿ, ಬರೀ ಸುಳ್ಳೆ, it will not become. So
Okay. So ಸರಿ ಸರ್, ಈಗ ಎಜುಕೇಷನ್ ಬೇಕಾಗಿಲ್ಲ. ನೆಕ್ಸ್ಟ್ ಸರ್, ಇವಾಗ ಸಬ್ಸ್ಕ್ರೈಬರ್ಸ್ ಯಾರು ನೋಡ್ತಿದ್ದಾರೆ ಅವ್ರು ಬೇರೆ ಬೇರೆ ಊರಿಂದೆಲ್ಲ ಬರ್ತಾರೆ. ಸೊ ಅವ್ರು ಬಂದು ನಾನು ಮಾಡೋಕ್ಕೆ ಅದು ನನಗೆ ವರ್ತ್ ಅಂತ ಅನ್ಸುತ್ತಾ ಅಂತ ಕೇಳ್ತಾರೆ. ನೆಕ್ಸ್ಟ್ ಸರ್, ಇವಾಗ ಅವ್ರು ಇನ್ವೆಸ್ಟ್ ಮಾಡಿದ್ರು ಕೂಡ ಅವರು ಜೀವನನ ನಡೆಸ್ಬೋದಾ ಸರ್? ಅವ್ರ ಜೀವನ ಕಟ್ಕೋಬೋದಾ ಅವರು?
ಈಗ ಸರ್ ಈ ಸ್ಟಾರ್ಟಿಂಗ್ ಒಂದು 15,000-20,000 ಫ್ರೆಷರ್ಗೆ ಅಷ್ಟೇ ಸ್ಯಾಲರಿ ಸಿಗೋದು ಈ ಫೀಲ್ಡಲ್ಲೇ, 15,000-20,000.
ಹೌದು. ಹ್ಞೂ
But in 6 month, in 1 year and 2 year, then you can start your own center. Then like around 1-1.5 lakh, 2 lakh ಆರಾಮಾಗಿ ಮಾಡ್ಬೋದು. ಈಗ We are running, ಈಗ 22 ಜನ ಕೆಲಸ ಮಾಡ್ತಾ ಇದ್ದಾರೆ, ನಾನು ಸ್ಯಾಲರಿನೂ ಪೇ ಮಾಡ್ತಾ ಇದ್ದೀನಿ, ಊಟ ತಿಂಡಿ 4 ಆಫೀಸು ಮೇಂಟೈನ್ ಮಾಡ್ತಾ ಇದ್ದೀನಿ.
ಹೌದು. ಹ್ಞೂ
And I don't have any education.
okay.
ನಾನು 10th fail, ನವೋದಯದಿಂದ ಓದಿರೋದು. I mean Navodaya student. ಆ time no money, no knowledge, but ಆ ಒಂದು ಕೆಲಸ ಕಲ್ತ್ಕೊಂಡು ಈಗ ಒಂದು we are doing wonder.
ಹ್ಞೂ ಹ್ಞೂ
ಈಗ ನೀವು ನೋಡ್ತಾ ಇದ್ದೀರಾ ಎಷ್ಟೊಂದು customers, and we are doing wonder, repair and service, laptop and all the spare ಸಿಗುತ್ತೆ, IC ಸಿಗುತ್ತೆ, ಕಾಂಪೊನೆಂಟ್ ಸಿಗುತ್ತೆ, ಮದರ್ ಬೋರ್ಡ್ ಸಿಗುತ್ತೆ.
ಹೌದು. ಹ್ಞೂ
We are in pioneer. ಬ್ಯಾಂಗ್ಳೂರಲ್ಲೇ ಎಷ್ಟೊಂದು ಸ್ಟೂಡೆಂಟ್ ಆ್ಯಂಡ್ ಆ ಥರ ಇನ್ಸ್ಟಿಟ್ಯೂಟ್ ನೀವು ಜಸ್ಟ್ ನೋಡ್ಕೊಂಡ್ ಬನ್ನಿ, ಎಲ್ಲ ವಿಚಾರಿಸ್ಕೊಂಡು ಲಾಸ್ಟಲ್ಲಿ ಇಲ್ಲಿ ಬನ್ನಿ, ಆಮೇಲೆ ಗೊತ್ತಾಗುತ್ತೆ why we are number 1. ಈಗ ಆಲ್ ಇಂಡಿಯಾಯಿಂದ ಸ್ಟೂಡೆಂಟ್ ಇದ್ದಾರೆ, ನೇಪಾಲ್, ಭೂಟಾನ್, ಮೋರ್ ದೆನ್ 48 ಕಂಟ್ರಿಲಿ ನಮ್ಮ ಸ್ಟೂಡೆಂಟ್ ಇದ್ದಾರೆ.
ಹೌದು.
We are not telling we are number 1, but last year 924 student. So this is like something कुछ तो बात है. So that's why student ಇಷ್ಟೊಂದು ಇಷ್ಟಪಡ್ತಾರೆ.
ಓಕೆ, ಸರಿ ಸರ್. ಇವಾಗ ನಿಮ್ಮ ಟ್ರೈನಿಂಗ್ ಇನ್ಸ್ಟಿಟ್ಯೂಟಲ್ಲಿ ಏನೇನು ಟ್ರೈನಿಂಗ್ ಕೊಡ್ತೀರಾ sir?
Android repair training, like ಅದು ಬೇಸಿಕ್ ಬೇಜಾನ್ ಸರ್ವಿಸ್ ಸೆಂಟರ್ಲಿ ಏನಿರುತ್ತೆ, ಲೈಕ್ ಅದು ಬೇಸಿಕ್ ಡಿಸ್ಪ್ಲೇ ಹಾಕೋದು, ಕಾಂಬೋ ಹಾಕೋದು, ಅದು ನೀವು ಹಾಕಿದ್ದೀರ, ಅದು ಯಾವುದು first of all display duplicate, ಅದನ್ನು ಆ strip change.
ಹ್ಞೂ ಹ್ಞೂ.
So this is not a genuine.
ಹೌದು.
ಅದು ಕಾಂಬೋ ಚೇಂಜ್ ಮಾಡೋದು ಅದು ಎಲ್ಲಿ ಬೇಕಾದ್ರೆ ಮಾಡ್ತಾರೆ, ಅದು ಯೂಟ್ಯೂಬ್ ಇಂದ ಕಲಿಬೋದು.
ಹ್ಞೂ ಹ್ಞೂ.
ಬ್ಯಾಟ್ರಿ ಚೇಂಜ್ ಮಾಡೋದು, this is like all basic needs. Motherboard repair and service, ಆ ಮದರ್ ಬೋರ್ಡ್ ಅಲ್ಲಿ ಈಚ್ ಅಂಡ್ ಎವ್ರಿ ಕಾಂಪೊನೆಂಟ್ಸ್, ಆ ಸೆಕ್ಷನ್, ಯಾವ ಥರ ಲೈನ್ಸ್, ಯಾವ ಥರ ಶಾರ್ಟ್ ತೆಗಿಬೇಕು, ಯಾವ ಥರ ಐಸಿನ, ಈಗ ನನಗೆ ಗೊತ್ತಾಗಲ್ಲ ಅದು ಡೆಡ್ ಅಲ್ಲೇ ಯಾವ ರ್ಯಾಮ್ ತೆಗಿಬೇಕಾ, ಹಾರ್ಡ್ ಡಿಸ್ಕ್ ತೆಗಿಬೇಕಾ, CPU ಕೆಲಸ ಮಾಡಬೇಕಾ.
ಓಕೆ.
ಸೊ ಪ್ರಾಪರ್ ಆ ಪ್ರಾಬ್ಲಮ್ನ ಡಯಾಗ್ನೋಸ್ ಮಾಡಿ ಆ each and every pin to pin components, the knowledge, electronics knowledge, ಆ ಥರ ಬೇಸಿಕ್ಕಿಂದ ಫಸ್ಟ್ ಕಲಿಬೇಕು ಒಂದು 15 ಡೇಸ್.
ಹ್ಞೂ ಹ್ಞೂ.
ಈಗ ನಮ್ಮದು ಸೆಪ್ರೇಟ್ ಸೆಪ್ರೇಟ್ ಕೋರ್ಸ್ ಇದೆ. ಒಂದು ಆಂಡ್ರಾಯ್ಡ್, ಅದೊಂದು 15 ಡೇಸ್ ಬೇಸಿಕ್. ಈಗ ಈ ಝೀರೋ ನಾಲೆಜ್ ಇರೋರು ಅವ್ರು 15 ಡೇಸ್ ಇದು ಕಲಿಬೇಕು, ಆಮೇಲೆ ಆ್ಯಪಲ್ಗೆ ಜಾಯ್ನ್ ಆಗಬೇಕು.
ಓಕೆ.
ಇಲ್ಲೇನು ಆಲ್ರೆಡಿ ನಾವು ಬೇಸಿಕ್ ಮಾಡ್ತಾ ಇದ್ದೀವಿ 2 ಇಯರ್ಸ್ 5 ಇಯರ್ಸ್ ಇಂದ, ಈಗ ನಾನು ಅಪ್ಗ್ರೇಡ್ ಆಗಬೇಕು ಹಂಗಿದ್ರೆ ಐಫೋನ್ಗೆ ಜಾಯ್ನ್ ಆಗ್ಬೋದು. ಬೇಸಿಕ್ ಹ್ಯಾಂಡ್ ಸ್ಕಿಲ್ ಚೆನ್ನಾಗಿದೆ ಹಂಗಿದ್ರೆ only for iPhone, motherboard swiping ಇಂದ ಆ CPU level ವರೆಗೆ ಕಲಿಬಹುದು. ಸ್ಕೆಮ್ಯಾಟಿಕ್, ಆ each and every component knowledge, all the books and course material ಸಿಗ್ಬಿಡುತ್ತೆ, ಆ ಸರ್ಟಿಫಿಕೇಟ್ ಸಿಗುತ್ತೆ.
ಹ್ಞೂ ಹ್ಞೂ.
And always like keep upgrade, otherwise market से out हो जाएंगे, यानी ಅಪ್ಗ್ರೇಡ್ होना पड़ता है ಆಲ್ವೇಸ್.
ಹೌದು
ಲೈಕ್ ಲೇಟೆಸ್ಟ್ ಈಗ ಟೆಕ್ನಾಲಜಿ 4G 5G, ಈಗ 6G ಮೇಲೆ ಜಿಯೋ ಕೆಲಸ ಮಾಡ್ತಾ ಇದ್ದಾರೆ. ಸೊ ವಿತಿನ್ 6 month 1 year ಇದನ್ನು ಬಂದ್ಬಿಡುತ್ತೆ.
ಹೌದು
ಸೊ ಅಗೇನ್ ಇದು ಟೆಕ್ನಾಲಜಿ ಚೇಂಜ್ ಆಗುತ್ತೆ, ಅಗೇನ್ ಫಾಲ್ಟ್ ಫೈಂಡಿಂಗ್, ಅಗೇನ್ ಅದು IC.
ಹೌದು
So always upgrade ಆಗ್ ಇದ್ರಲ್ಲಿ ಏನಿಲ್ಲ, ಬರೀ ನಾಲೆಜೇ, ಮೈಂಡೇ ಬಂಡವಾಳ. ಅದ್ರಲ್ಲಿ ಏನು ಎಷ್ಟೊಂದು ಲೈಕ್ ಇನ್ವೆಸ್ಟ್ಮೆಂಟು ಬೇಕಾಗಿಲ್ಲ.
ಹೌದು
In small table you will make money. So ಮನೆಯಲ್ಲೇ ಮಾಡ್ಬೋದು. ಒಂದು ನಾಲ್ಕು ಡೀಲರ್ದು ನಾಲ್ಕು customer.
ಹೌದು.
I not telling like ನೀವು 1 ಲಕ್ಷ 10 ಲಕ್ಷ सब फेक है. जेन्युइन नॉलेज होना चाहिए. ಒಂದು 6 month 1 year you will become a good and great technician. ಒಂದು ಒಳ್ಳೆ ಸರ್ವಿಸ್ ಕೊಡಿ with reasonable rate, with quality service. ಈಗ ನಾನು ನಿಮಗೆ ಡಿಸ್ಪ್ಲೇ ಹಾಕೊಡ್ತಾರೆ ಅಥವಾ ವಾರಂಟಿ ಇರಬೇಕು, ಚೆನ್ನಾಗಿರಬೇಕು. ಇಲ್ಲ ನೀವು ವಾಪಸ್ ತಗೊಂಡ್ಬಂದು ಕೊಡ್ತೀರಾ, ಪ್ರಕಾಶ್ ನಾನು I paid ₹5,500, ಇದು ವರ್ಕ್ ಆಗ್ತಾ ಇಲ್ಲ. So it's my responsibility. Physically damage ಆಗಬಾರ್ದು, remaining will take care.
Okay.
So it's a good ಈಗ ಟ್ರೆಂಡಿಂಗ್ business. ನಾನು ಇದು ಹೇಳ್ತಲ್ಲ ಇದೇ ಸರ್ವಿಸ್ ಅಂತ, any serviceindustry, anything, a car, two wheeler, bike, whatever, ಆ ಟೆಕ್ನಿಕಲ್ ಥಿಂಗ್ಸ್ಗೆ ಯಾವಾಗ ಡಿಮಾಂಡ್ ಇರುತ್ತೆ ಅದೆಲ್ಲ ಅಮೆಝಾನ್ ಫ್ಲಿಪ್ಕಾರ್ಟ್ ಚಾಲೆಂಜ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ. ಹೌದು
I am a good hair style, okay, वो भी चलता, ಬಟ್ कुछ न कुछ सीखना चाहिए, ಸ್ಕಿಲ್ಡ್ होना चाहिए, ಒಂದು ಕೈಗೆ ಕೆಲಸ ಇರಬೇಕು.
ಹೌದು
ಎನಿಥಿಂಗ್ ಓಕೆ. ನಾನು ಇದು ಇಂಪ್ರೆಸ್ ಮಾಡ್ತಾ ಇಲ್ಲ ನಮ್ಮ ಸೆಂಟರ್ ಇದೆ ಅಂತ ನೀವು ಇದು ಕಲ್ತು, whatever you love that subject. ಈಗ ನಿಮಗೆ ಉರ್ಲೆ ಅದು ಈ ಎಡಿಟಿಂಗ್ಗೆ ಮಾಸ್ಟರ್ ಸಿಗ್ತಾ ಇಲ್ಲ, ಅದಕ್ಕೇನು ಕೋರ್ಸ್ ಇಲ್ಲ, ಆ ಪ್ಯಾಷನ್ ಇಂದ ನೀವು ಮಾಡ್ತಾ ಇದ್ದೀರಾ ಆಲ್ರೆಡಿ IT culture.
ಹೌದು ಹೌದು.
So this is like is such a nice skill job.
ಹ್ಞೂ.
ಅದಕ್ಕೇನು ಇನ್ಸ್ಟಿಟ್ಯೂಟು ಇರಲ್ಲ, ಆ ಪ್ಯಾಷನ್ ಇದೆಯಾ ನಮ್ಮ ಮನೇಲೇ ಕಲಿಬೋದು, ಆ ಥರನೂ ಬೇಕಾಗುತ್ತೆ.
ಹೌದು.
ಈಗ ನಮ್ಮ ಇನ್ಸ್ಟಿಟ್ಯೂಟ್ಗೆ ಇದು repair and service, technical, so we need this person.
ಹ್ಞೂ ಹ್ಞೂ.
ಈಗ ಇನ್ಫೋಸಿಸ್ ಆಯಾ 2 ಲಕ್ಷ ಎಷ್ಟು ಈ more than 80 lakh people are IT working. ಆ ಐಟಿಗೆ ಬರೀ ಲ್ಯಾಪ್ಟಾಪ್ ಯೂಸ್ ಮಾಡೋಕೆ ಗೊತ್ತು.
ಹೌದು.
ಆ ರಿಪೇರ್ ಅಂಡ್ ಸರ್ವಿಸ್ ಬಂದರೆ, ಆ ಡಿಸ್ಪ್ಲೇ ಬ್ಲ್ಯಾಂಕ್ ಬಂತಂದ್ರೆ ನಿಮ್ಗೇನು ಇರೋದು ಮೈಂಡಲ್ಲಿ ಡಿಸ್ಪ್ಲೇ ಹೋಗಿದೆ ಅಂತ. ಬಟ್ ಆಕ್ಚುಲಿ ಡಿಸ್ಪ್ಲೇ ಇಲ್ಲ ಅದು.
ಹ್ಞೂ ಹ್ಞೂ
ಆ ಒಂದು IC program ಮಾಡಿದ್ರೆ ಆಗ್ಬಿಡುತ್ತೆ. IC program ಎಷ್ಟು?
okay
33,000 ಒಂದ್ ಸರಿ ತಗೋಬೇಕು. ಸೊ ಒನ್ಸ್ ಇನ್ವೆಸ್ಟ್ಮೆಂಟ್ business ಇದು. And future you always need requirement. ಈಗ ಎಷ್ಟು ಗೊತ್ತಿದ್ರು ನಾವು ಡಿಸ್ಪ್ಲೇ ರೆಡಿ ಮಾಡೋಕ್ಕಾಗಲ್ಲ. ಡಿಸ್ಪ್ಲೇ ಪ್ರಾಬ್ಲಮ್ ಇಲ್ಲಲ್ಲ.
ಓಕೆ.
ಮೇ ಬಿ ಡಿಸ್ಪ್ಲೇ ಇರ್ಬೋದು, ಕೇಬಲ್ ಇರ್ಬೋದು, IC ಇರ್ಬೋದು, ಕನೆಕ್ಟರ್ ಇರ್ಬೋದು, ಇಲ್ಲ ಪ್ರೋಗ್ರಾಮ್ ಮಾಡ್ಬೋದು.
ಹೌದು. ಹ್ಞೂ ಹ್ಞೂ
So each and every components knowledge ಇರಬೇಕು. And then within one month you will get all the knowledge. Then you like keep upgrade, upgrade, upgrade.
Okay. ಮತ್ತು ಸರ್, ನಿಮ್ಮ ಹತ್ರ ಈಗ ಟ್ರೈನಿಂಗ್ ಎಲ್ಲ ತೊಗೊಂಡು ಹೋದವರು ಏನಂತ ಫೀಡ್ಬ್ಯಾಕ್ ಕೊಡ್ತಾರೆ?
70-80% ನನ್ನ ಹತ್ರ 30% ಕ್ರೌಡ್ ಬರೋದು ಆಲ್ರೆಡಿ ಅವ್ರಿಗೆ ಇದು ಈ ಫೀಲ್ಡ್ ಬಗ್ಗೆ ಚೆನ್ನಾಗಿ ಗೊತ್ತು. ಅವರೆಲ್ಲ ಅಪ್ಗ್ರೇಡ್ಗೆ ಬಂದಿರೋದು.
ಓಕೆ ಓಕೆ
ಅವ್ರಿಗೆ ನಾನು ಏನು ಹೇಳೋದು ಬೇಡ, ಈ business ಗೆ ಬೇಡ, ನಥಿಂಗ್ they have. ಅವ್ರಿಗೆ ಏನು ಬೇಕಾಗುತ್ತೆ ಅಷ್ಟು ಮಾತ್ರ ಹೇಳ್ಕೊಟ್ರೆ ಸಾಕು. ಅವ್ರು ಅಪ್ಗ್ರೇಡ್ ಆಗಕ್ಕೆ ಬಂದಿರೋದು. ನಮ್ದು ಐಫೋನ್ ಬ್ಯಾಚ್ ಯಾವಾಗ ಹೌಸ್ಫುಲ್ ಇರುತ್ತೆ.
ಓಕೆ.
ಆ ಮದರ್ ಬೋರ್ಡ್ ಸ್ವೈಪಿಂಗ್ದು ಅವ್ರಿಗೆ ಬೇಸಿಕ್ ಆ DS ಅದು, ಆ ಕಾಂಪೊನೆಂಟ್ಸ್ದು, ಆ ಲೈನ್ಸ್ ಶಾರ್ಟ್ ಇದೆಯಾ, ಸಿಗ್ನಲ್ ಎಷ್ಟಿದೆ, ವೋಲ್ಟೇಜ್ ಅದು ಗೊತ್ತಿಲ್ಲ.
ಹ್ಞೂ ಹ್ಞೂ
ಅದು ಅಪ್ಗ್ರೇಡ್ ಆಗೋಕೆ ಫಸ್ಟ್ ಎಲ್ಲ ಚೈನಾ ಹೋಗ್ಬೇಕಾಯ್ತು, 1-1.5 lakh ಖರ್ಚು. ಈಗ ಬರೀ 20-25,000. ಆ 25,000 ಊಟ, ತಿಂಡಿ, ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ ನಿಮ್ಮ ಕಡೆಯಿಂದ ಬಂದರೆ ಅದನ್ನು ಫ್ರೀ. ಬರೀ ಒಂದು 15 ಡೇಸ್ಗೆ ಅಪ್ಗ್ರೇಡ್ ಆಗಿ ಹೋಗ್ಬೋದು.
15 ಡೇಸ್ ಅಷ್ಟೇ?
ಓನ್ಲಿ 15 ಡೇಸ್. ಬಟ್ ಅದು ಫ್ರೆಶರ್ ಇರಬಾರ್ದು, ಅವ್ರಿಗೆ ಗೊತ್ತಿರಬೇಕು ಈ ಫೀಲ್ಡ್ ಬಗ್ಗೆ.
ಓಕೆ.
ನಾನೀಗ ಪೂರ್ತಿಯಿಂದ ಹೇಳ್ಬೇಕಾ, ನಂಗೆ 2 ತಿಂಗಳೇ ಬೇಕಾಗುತ್ತೆ. 2 ಮಂತ್ಸ್ ಇಲ್ಲೇ ಇರಬೇಕು.
2 ಮಂತ್ಸ್ ಅಲ್ಲಿಗೆ?
ಮಿನಿಮಮ್ 2 ಮಂತ್ಸ್ ಇರಬೇಕು.
ಹ್ಞೂ ಹ್ಞೂ
ಈಗ ಆಲ್ರೆಡಿ ಈ ಫೀಲ್ಡ್ ಬಗ್ಗೆ 2 ಇಯರ್ಸ್ ಇಂದ ಮಾಡ್ತಾ ಇದ್ದೀನಿ ಸರ್. ನನಗೆ ಏನ್ ಬೇಕು ಅಷ್ಟು ಮಾತ್ರ ಹೇಳಿ. ಆ ಆಪಲ್ the tools ಎಲ್ಲಿ ಸಿಗುತ್ತೆ ಇದು ಹೇಳಿ, ಮದರ್ ಬೋರ್ಡ್ ಏನ್ ಸ್ವೈಪಿಂಗ್ ಎಲ್ಲಿ ಸಿಗುತ್ತೆ, IC ಎಲ್ಲಿ ಸಿಗುತ್ತೆ, ಇದು ಸ್ವಲ್ಪ ನನಗೆ ಐಡಿಯಾ ಅಂಡ್ ಟ್ರಿಕ್ಸ್ ಹೇಳ್ಕೊಡಿ. ಆ ಸ್ಕೆಮೆಟಿಕ್ ಬಗ್ಗೆ ಸ್ವಲ್ಪ ಇನ್ ಡೆಪ್ತ್ ನಾಲೆಜ್ ಕೊಡಿ.
ಓಕೆ.
ಒಂದು 15 ಡೇಸ್ಗೆ ಅಪ್ಗ್ರೇಡ್ ಆಗ್ತಾರೆ. ಯಾಕೆ ಅದ್ರ ಬಗ್ಗೆ ಎಲ್ಲ ಗೊತ್ತು ಅವರೆಲ್ಲ 30-40% ಎಲ್ಲ ಮಾಡ್ತಾರೆ.
ಎಲ್ಲ ಗೊತ್ತಿರುತ್ತೆ.
ಈಗ ಈ ಎಜ್ ಡಿಸ್ಪ್ಲೇ ಎಲ್ಲ ಮಾಡಿದ್ದಾರೆ, this is good technician. ಆ ಒಂದು ಪೇಪರ್ ತರ ಡಿಸ್ಪ್ಲೇ ಇದೆ, ಅದನ್ನು ಮಾಡಿದಾರಲ್ಲ. So this is like a good technician.
okay.
ಅವ್ರಿಗೆ ಇದು ಅಪ್ಗ್ರೇಡ್ ನಾಲೆಜ್ ಬೇಕಾಗುತ್ತೆ.
ಹ್ಞೂ ಹ್ಞೂ ಸರಿ ಸರ್. ಓಕೆ, ಅಂದರೆ ಓಕೆ, ಇದು ಒಂದು ನನ್ನ ಸಬ್ಸ್ಕ್ರೈಬರ್ಗೆ ಇದು ಖಂಡಿತವಾಗಿ ಒಂದು ಗುಡ್ ಇನ್ಫಾರ್ಮೇಷನ್ ಅಂತಲೇ ಹೇಳ್ಬೋದು.
ಯೂಸ್ ಆಗುತ್ತೆ. ಅಂಡ್ ಇದರಲ್ಲಿ ಬಂದ್ಬಿಟ್ಟು ಒಂದು 200-300 ಟಾಪಿಕ್ ಇದೆ. ಏನೇನು ಹೇಳ್ಕೊಡ್ತೀವಿ ಇದೇ ವಿಡಿಯೋ ಅಲ್ಲೇ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ. ಅಂಡ್ ಡೈಲಿ ನಾನು ಅಪ್ಗ್ರೇಡ್ ಮಾಡ್ತಾ ಇದ್ದೀನಿ. ನಮ್ದು ಒಂದು ಚಾನಲ್ ಇದೆ, Prakash Cellular Services, ಅದು ಮಾಡಿದ್ರೆ ಸಿಗ್ಬಿಡುತ್ತೆ. ಅದರಲ್ಲಿ ಆಲ್ the videos ಇದೆ, ಡೈಲಿ ಅಪ್ಡೇಟ್. ಈಗ ಏನ್ ಪ್ರಾಬ್ಲಮ್, ಈಗ ಏನ್ ಟೂಲ್ ಬಂದಿದೆ, ಈಗ ಎಲ್ಲಿ ಸಿಗುತ್ತೆ, each and every you are in field of repair and service, then ಅದು ಚಾನಲ್ ಯೂಸ್ ಆಗುತ್ತೆ Prakash Cellular Services. ಅದರ್ವೈಸ್ ಇದರಲ್ಲೇ ಡಿಸ್ಕ್ರಿಪ್ಷನ್ ಆಲ್ the detail ಇದೆ, ಏನೇನು ಹೇಳ್ಕೊಡ್ತೀವಿ ಅಂತ. ಅದು ಕ್ಲೀನ್ ಆಗಿ go through and check it out.
ಓಕೆ. ಹಾಂ ಹಾಂ. ಮತ್ತೆ ಸರ್, ಇದು ಟ್ರೈನಿಂಗ್ ಟೈಮಿಂಗ್ಸ್ ಯಾವ ರೀತಿ ಇರುತ್ತೆ sir?
Morning 10 o'clock service center start ಆಗುತ್ತೆ, ಅದೇ Training Center start ಆಗುತ್ತೆ till 7:30, 8 o'clock. PG hostel ಬಂದರೆ ನೀವು ಕೆಳಗೆ ಬಂದು ಇನ್ನೂ 1.5 ಅವರ್ ನಿಂದ್ರೆ ಬಂದಿಲ್ಲ ಇದನ್ನು ನೋಡ್ಬೋದು.
ಹ್ಞೂ
ಲೈಕ್ ಒಂದು 10 ಓ ಕ್ಲಾಕ್ ವರೆಗೆ ಇದು ಸೆಂಟರ್ ಓಪನ್ ಇದೆ, 365 days open.
Okay.
ಸಂಡೇನು 12 to 6 repair and service ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಇಲ್ಲಿ ಲೀವ್ ಇರುತ್ತೆ. ಈಗ ಮಂಡೇ ಟು ಸ್ಯಾಟರ್ಡೇನೆ ಕ್ಲಾಸ್, ಬಟ್ ಸಂಡೇ ಇಷ್ಟ ಇದೆ, ನಾನು ಆಚೆಯಿಂದ ಬಂದಿದ್ದೀನಿ, 12 to 6 ಅದನ್ನು ಪ್ರಾಕ್ಟಿಕಲ್ ಆಗಿ ಲೈವ್ ಕಸ್ಟಮರ್ದು ಬರೋದು, ಆ ಲೈವ್ ರಿಪೇರ್ ಅಂಡ್ ಸರ್ವಿಸ್ ಅದನ್ನು ನೋಡ್ಕೋಬಹುದು. ಇನ್ನು ಇಲ್ಲಿ ಗೆಟ್ ಐಡಿಯಾ ಯಾವ ಥರ ಚಾಲೆಂಜಸ್ ಇದೆ ರಿಪೇರ್ ಅಂಡ್ ಸರ್ವಿಸ್ ಅಲ್ಲಿ, ಯಾವ ಥರ ರಿಪೇರ್ ಬರ್ತಾ ಇದೆ, ಎಷ್ಟು ಚಾರ್ಜ್ ಮಾಡಬೇಕು ಕಸ್ಟಮರ್ಗೆ, ಯಾವ ಥರ ಎಷ್ಟೊತ್ತಿಗೆ ರೆಡಿ ಆಗಿದ್ದಾರೆ, ಯಾವ ಥರ ಪ್ರೋಗ್ರಾಮಿಂಗ್ ಮಾಡಿದ್ದಾರೆ, ಆ laptop, MacBook, all in one PC, server system.
ಹ್ಞೂ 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 ಹ್ಞೂ
ಒಂದು ರಿಪೇರ್ ಅಂಡ್ ಸರ್ವಿಸಲ್ಲೇ one stop solution for the laptop, mobile, iPad, Apple Watch, All those things ಅದು ಲಾಸ್ಟ್ 20 ಇಯರ್ಸ್ ಇಂದ ಮಾಡ್ತಾರೆ ಸರ್. It's not A ನೀವು ಈಗ ಏನು ಮಾಡಿಲ್ಲ, ಈಗ ಮಾರ್ಕೆಟಲ್ಲಿ ಈಗ ಈಗ ಬಂದಿದ್ದಾರೆ, ನಮ್ಮ ಹತ್ರ ಕಲ್ತ್ಕೊಂಡು ನಮ್ಗೆ ಹೇಳ್ಕೊಡ್ತಾರೆ ಈಗ, ಆ ಥರ ಆಗ್ಬಿಟ್ಟಿದೆ.
ಓಕೆ. ಹ್ಞೂ.
ಸೊ ಚೆನ್ನಪಟ್ಟ ಸರ್ವಿಸ್ ಸೆಂಟರ್ ಓಪನ್ ಮಾಡಿಬಿಟ್ಟಿದೆ, 10,000, 12,000, 7,000, 5,000, ಗೌರ್ಮೆಂಟ್ದು ಫ್ರೀನೂ ಹೇಳ್ಕೊಡ್ತಾರೆ. It's called time pass. You will not become a good technician.
okay.
ಈಗ ಅಪ್ಗ್ರೇಡ್ ಲೆವೆಲ್ ಬರ್ಬೇಕಂದ್ರೆ ಬ್ಯಾಂಗ್ಳೂರ್, Indiranagar ಆನ ಪಡೇಗ.
ಹ್ಞೂ ಹ್ಞೂ ಸರಿ ಸರ್, ಓಕೆ. ಈಗ ಇಲ್ಲಿ ಬರ್ತಾರೆ ಸರ್, ಇಲ್ಲಿ ಬಂದು ಟ್ರೈನಿಂಗು ತೊಗೋತಾರೆ. ನಿಮ್ಮ ಕಡೆಯಿಂದ ಯಾವ ರೀತಿ ಸಪೋರ್ಟ್ ಸಿಗುತ್ತೆ ಪೋಸ್ಟ್ ಟ್ರೈನಿಂಗ್?
ಸಪೋರ್ಟ್ ಲೈಕ್ ಫಸ್ಟ್ ಈಗ ಒಂದು ಕಂಪ್ಲೀಟ್ ಟ್ರೈನಿಂಗ್ ಆಯಿತು.
ಹ್ಞೂ ಹ್ಞೂ.
ಕಂಪ್ಲೀಟ್ ಟ್ರೈನಿಂಗ್ ನಾನು ಹೇಳ್ತಾ ಇರೋದು ಲ್ಯಾಪ್ಟಾಪ್, ಆಂಡ್ರಾಯ್ಡ್, ಐಫೋನ್, ಆ ಕಂಪ್ಲೀಟ್ ಟ್ರೈನಿಂಗ್ ಆದರೆ will refer for the job placement.
Okay.
Different different companies starting salary ಮೈಂಡಲ್ಲಿ ಇಟ್ಕೊಳ್ಳಿ, ಒಂದು 15 to 18. ಒಂದೊಂದು ಕಂಪನಿ 20,000 ಕೊಡ್ತಾರೆ ಫ್ರೆಷರ್ಗೆ. ಸೊ ರಿಟರ್ನ್ ಆಫ್ ಇನ್ವೆಸ್ಟ್ಮೆಂಟ್ ಏನು, ಆ ಪೇ ಮಾಡಿರೋದು within 2 months recover all the amounts.
ಫ್ರೆಷರ್ಗೆ. Okay.
ಆಮೇಲೆ ನೀವು ಡಿಸೈಡ್ ಮಾಡಿ ಅದರಲ್ಲೇ ಇಂಪ್ರೂವ್ ಆಗ್ತಾ ಇದೆಯಾ, ನಾವು ಸರ್ವಿಸಲ್ಲೇ ಹೋಗ್ಬೇಕಾ ಇಲ್ಲ ಸೆಂಟರ್ ಓಪನ್ ಮಾಡಬೇಕಾ. ಬಟ್ ಮಿನಿಮಮ್ ನಾನು ಹೇಳ್ತಾ ಇರೋದು ಒಂದು 6 month to 1 year ನೀವು ಕೆಲಸ ಮಾಡಬೇಕು. ಎಲ್ಲಿ ಬೇಕಾದ್ರೆ ಮಾಡಿ, ಸ್ಯಾಲರಿ ಕಡಿಮೆ ಇದ್ರೂ ಪರವಾಗಿಲ್ಲ, 12,000 it's okay, but become a master on this game.
ಹ್ಞೂ ಹ್ಞೂ.
ಒಂದು 6 month to 1 year, minimum 6 month excited ಆಗಿ ಪ್ರಕಾಶ್ ಕಾ ದೇಖಕ್ಕೆ. ಇದೆಲ್ಲ 20 ವರ್ಷ ಆಗಿದೆ ಮಾಡ್ತಾ ಇರೋದು. ಸ್ಟಾರ್ಟಿಂಗ್ ಒಂದು ಚಿಕ್ಕ SP ರೋಡಿಂದ ಸ್ಟಾರ್ಟ್ ಮಾಡಿರೋದು.
ಓಕೆ.
ಸೊ it's like ಪ್ಯಾಷನಿಂದ ಮಾಡಿದ್ರೆ ಆಗುತ್ತೆ. There is no big issue.
ಆಗುತ್ತೆ.
You want to become a good technician, ಆ ಟೆಕ್ನಿಷಿಯನ್ ಜೊತೆಗೆ 6 ಮಂತ್ ಕೆಲಸ ಮಾಡಿ, you will become a technician.
Okay.
ಅವ್ರ ಜೊತೆಗೆ ನಾವು ಏನು ಟ್ರೈನಿಂಗ್ ಇರಲ್ಲ, ಆ ಗ್ಯಾರೇಜ್ ಎಲ್ಲ open, you will become a car mechanic. But car mechanic के साथ काम तो करो.
ಹ್ಞೂ.
You want to become a car mechanic तो मैकेनिक के साथ काम करना चाहिए और मैकेनिक के पास काम भी आना चाहिए. ಈಗ ಇಲ್ಲಿ ಒಂದು ಕೆಲಸನೂ ಬರುತ್ತೆ, ಆ ಥರ ಇಲ್ಲ ಸರ್ವಿಸ್ ಫ್ರೀ ಇರುತ್ತೆ. ಮಾರ್ನಿಂಗ್ ಇಂದ ಈವ್ನಿಂಗ್ ಖುಜಾನಿಗೆ ಟೈಮ್ नहीं साला, ಇತನಾ ಕಾಮ್.
ಓಕೆ. ನಿಮ್ಮ ಹತ್ರ ಟ್ರೈನಿಂಗ್ ಜೊತೆಗೆ ಸರ್ವಿಸ್ ಇರುತ್ತೆ.
ಜಾಬು ಸಿಗುತ್ತೆ. ಆಮೇಲೆ ಈ ಸ್ಪೇರ್ ಪಾರ್ಟ್ಸ್, IC, ನಮ್ಮ ಹತ್ರ ಏನದಲ್ಲ ಸಪೋರ್ಟ್. ಈಗ ಮೈಸೂರಲ್ಲಿ ಒಂದು ಫೋನ್ ರೆಡಿ ಆಗಿಲ್ಲ, ಎಲ್ಲಿಂದ ಕೊರಿಯರ್ ಮಾಡಿದ್ರೆ ನೆಕ್ಸ್ಟ್ ಡೇ ಬರುತ್ತೆ. ಆ ಮದರ್ ಬೋರ್ಡ್ ಸ್ವೈಪಿಂಗ್ ಆಯ್ತಾ, ಮದರ್ ಬೋರ್ಡ್ ರೆಡಿ ಆಯ್ತಾ, ಲೋವರ್ ಮದರ್ ಬೋರ್ಡ್ ಸಿಗ್ತಾ, ನಾವು ಚಾರ್ಜ್ ಮಾಡಿರೋದು ಎಷ್ಟು, 1500, 2000.
ಹ್ಞೂ ಹ್ಞೂ.
ಅವ್ರ ಕಸ್ಟಮರ್ ಹತ್ರ ಚಾರ್ಜ್ ಮಾಡಿದ್ರೆ 13, ಐಫೋನ್ 13 13,000, 12,000.
ಓಕೆ.
ಸೊ ಒಂದು within one day still you will make money through Prakash Cellular Service. ಇದು ಒಂದು ಬೆನಿಫಿಟ್ Prakash Cellular Service ಇಂದ ಕಲ್ತರು. ಜಾಬ್ ಸಿಗುತ್ತೆ, ಬ್ಯಾಕ್ ಎಂಡ್ ಸಪೋರ್ಟ್ ಸಿಗುತ್ತೆ. ಯಾವಾಗ ಅಪ್ಗ್ರೇಡ್ ಆಗ್ಬೇಕಾ ಏನೂ ಪೇ ಮಾಡಂಗಿಲ್ಲ. ಯಾವುದೋ ಕ್ಲಾಸ್ ಅಟೆಂಡ್ ಆಗಿ, ನಾನು ಅಟೆಂಡ್ ಮಾಡಿದ್ದೀನಿ, ಅರ್ಥ ಆಗಿಲ್ಲ, ವಾಪಸ್ ಕೂತ್ಕೊಳ್ಳಿ, ಅರ್ಥ ಆಗಿಲ್ಲ, ವಾಪಸ್ ಕೂತ್ಕೊಳ್ಳಿ, ಅರ್ಥ ಆಗಿಲ್ಲ, ವಾಪಸ್ ಕೂತ್ಕೊಳ್ಳಿ.
ಹ್ಞೂ ಹ್ಞೂ.
ಆ ಸಬ್ಜೆಕ್ಟ್ನ ಒಂದು ಎರಡು ಸರಿ ಮೂರು ಸತಿ ಹ್ಯಾಂಡ್ ಸ್ಕಿಲ್ ಇನ್ನು ಇಂಪ್ರೂವ್ ಆಗೋವರೆಗೆ.
ಹ್ಞೂ ಹ್ಞೂ.
So here it's like life time help and support.
Okay. ಈಗ ಸರ್ ನೀವು ಹೇಳಿದ್ರಿ ನಿಮ್ಮ ಹತ್ರ ಟ್ರೈನಿಂಗ್ ತೊಗೊಂಡಿರೋರೆಲ್ಲ ಔಟ್ಸೈಡ್ ಎಲ್ಲ ತುಂಬ ಜನ ಇದ್ದಾರೆ.
All India sir, more than 48 ಕಂಟ್ರಿಲಿ ಸ್ಟೂಡೆಂಟ್ ಇದ್ದಾರೆ. ಈಗ ನೇಪಾಲ್, ಭೂಟಾನ್, ಬಾಂಗ್ಲಾದೇಶ್, ಶ್ರೀಲಂಕಾ, ಎವ್ರಿ ಅವ್ರ ಸ್ಟೂಡೆಂಟ್ಗೆ ನಾವು ಅಲ್ಲೆಲ್ಲ ಯೂಟ್ಯೂಬಿಂದ ವಿಡಿಯೋನು ಮಾಡಿಲ್ಲ, ಯಾವುದು ಎಲ್ಲಿಂದ ನೋಡಿದ್ದಾರೆ, ಯಾರು ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ.
But I have student more than 48 country.
Okay, more than 48 countries.
So ಈಗ ಆಂಧ್ರ ಇಂದ ಜಾಸ್ತಿ ಬಂದಿರೋದು ಎಲ್ಲ, ಆಲ್ the ಇಂಡಿಯಾಲ ಜಾಸ್ತಿನ ಹೈಯೆಸ್ಟ್ ಆಂಧ್ರದಿಂದ ಬರ್ತಾರೆ ಇಲ್ಲಿ ಕಲಿಯೋಕ್ಕೆ.
ಹ್ಞೂ ಹ್ಞೂ
Bengaluru ಸ್ವಲ್ಪ ಕಡಿಮೆ, ಕರ್ನಾಟಕ.
ಏನು ಫೀಡ್ಬ್ಯಾಕ್ ಕೊಡಿದ್ರೆ ಸರ್ ಬರೋರು?
They are happy. Like ನಾನು ಹೇಳಿರೋದು 30-40% ನಂದು ಕ್ರೌಡ್ ಬರೀ ಅಪ್ಗ್ರೇಡ್ಗೆ ಬಂದಿರೋದು.
ಓಕೆ.
ಅವ್ರದ್ದು ಫೀಡ್ಬ್ಯಾಕ್ ಏನು ನಾವು ಕೇಳೋದು ಬೇಡ, ಅವ್ರು ಏನು ಕೇಳಿರೋ ನಾವು ಕೊಟ್ಟಿರೋದು.
ಹಾಂ ಹಾಂ
ನನಗೆ ಇದು ಇದು ಬೇಕು, ಅವ್ರಿಗೆ ಏನು ಹೇಳೋದು ಬೇಡ. ಅವ್ರಿಗೆ ಒಂದೊಂದು ಸ್ಟೂಡೆಂಟ್ ಸರ್ಟಿಫಿಕೇಟು ಬೇಡ, ಮೇರೆಗೋ ಕ್ಯಾ ಮೇಲ್ಗೆ ಓಕೆ ಸರ್ ನಾನು ಹೋಗ್ತೀನಿ.
ಓಕೆ. ಹ್ಞೂ
So will give all the PDF ಎಲ್ಲ books and course material, will give certificate and will give 6 month support, will give practical in depth knowledge, ಸ್ಕೆಮೆಟಿಕ್ದು, each and every ಕಾಂಪೊನೆಂಟ್ದು, each and every ಐಸಿದು.
ಹ್ಞೂ
So ಒಂದು ಮಿನಿಮಮ್ 6 to 1 year ಆಗುತ್ತೆ. Then you can start your own center. ಇನ್ನು ನಾಲ್ಕು ಜನಕ್ಕೆ ನೀವು ಕೆಲಸ ಕೊಡ್ತೀರಾ.
ಏನಿದೆ ಸರ್ ಕೋರ್ಸ್ದು ಫೀಸ್? ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಆ್ಯಕ್ಚುಲಿ ಬೇಸಿಕ್ ಇವಾಗ ಎಕ್ಸಾಂಪಲ್?
ಒಂದು ಲ್ಯಾಪ್ಟಾಪ್ ಆ್ಯಂಡ್ ಮ್ಯಾಕ್ಬುಕ್ ಕಂಪ್ಲೀಟ್ ಕಲಿಬೇಕಂದ್ರೆ 25,000, Android 20,000, iPhone 20,000.
ಹ್ಞೂ ಹ್ಞೂ Okay. So 20,000.
ಇದು Separate separate.
ಹ್ಞೂ ಹ್ಞೂ
ಅದರಲ್ಲಿ ಯಾವುದು ಬೇಕು you can decide. But ಅದು 3 ದಿನ ಫ್ರೀ ಡೆಮೋ ಕ್ಲಾಸ್ ತಗೊಳ್ಳಿ. ಒಂದಿನ ಆಂಡ್ರಾಯ್ಡ್, ಒಂದಿನ ಐಫೋನ್, ಒಂದಿನ ಲ್ಯಾಪ್ಟಾಪ್. Then your decide. ಈಗ ನಿಮ್ಮದು ಪ್ರಾಬ್ಲಮ್, ನಿಮ್ಮ ಏರಿಯಾಗೆ ಏನು ಬೇಕಾಗುತ್ತೆ ನಮ್ಗೆ ಹೆಂಗೆ ಗೊತ್ತಾಗುತ್ತೆ? ಅಲ್ಲಿ ಆ ಏರಿಯಲ್ಲಿ ಏನು ಡಿಮಾಂಡ್ ಇದೆ, ಸರಿ ಅಲ್ಲಿ ಆಂಡ್ರಾಯ್ಡ್ ಜಾಸ್ತಿ ಬರ್ತಾ ಇದೆ, ಹಂಗಿದ್ರೆ ಆಂಡ್ರಾಯ್ಡ್ ಕಲಿಬೇಕು.
ಹೌದು.
ಈಗ Indiranagar ಮ್ಯಾಕ್ ಬುಕ್, ಐಫೋನ್ ಜಾಸ್ತಿ ಬರುತ್ತೆ. ಸೊ ಆ ಏರಿಯಾದ ನಮ್ಗೆ ಗೊತ್ತಿಲ್ಲಲ್ಲ. So your area you decide what you want. ಒಂದಿನ ಡೆಮೋ ಕ್ಲಾಸ್ ತಗೊಂಡು ಅರ್ಥ ಆಗುತ್ತೆ ನಾನ್ ಕಲಿಬೇಕಾ ಬೇಡವಾ ಅಂತ. ಸೊ ಒಂದ್ಸರಿ ನೀವು ವಿಸಿಟ್ ಮಾಡಬೇಕು.
ಓಕೆ.
ಜಸ್ಟ್ ಮೇ ಕೇಳಿದ್ದೀನಿ, ನೋಡಿದ್ದೀನಿ, ಎಲ್ಲಿ ಓದಿದ್ದೀನಿ, सब फेक है. आप जेन्युइन आके फील करो. When you will meet, you feel happy.
ಹ್ಞೂ
मैं किसी जीनियन बंदे से मिला.
ಓಕೆ. ಇನ್ನೊಂದು ಸರ್, ಮೊದಲೆಲ್ಲ ಏನಾಗೋದು ಅಂದರೆ, ನನ್ನ ಮೊಬೈಲ್ ರೀಸ್ಟಾರ್ಟ್ ಆಗಿದ್ರೆ, ಇಲ್ಲ ನಮ್ಮ ಫ್ರೆಂಡು ರೀಸ್ಟಾರ್ಟ್ ಆಗ್ತಿದೆ ಅಂತ ಹೇಳಿದ್ರೆ ನಾನೇನು ಹೇಳುವೆ, ಸೊ ಏನೋ ಸಾಫ್ಟ್ವೇರ್ ಗ್ಲಿಚ್ ಆಗಿದೆ, ಹೋಗು ಫ್ಲ್ಯಾಶ್ ಮಾಡಿಸು, ಹಾಗೆ ಹೀಗೆ ಅಂತ ಹೇಳ್ತಿದ್ದೆ.
ಓಕೆ. ಈಗ ಈಗ ಆ ಥರ ಇಲ್ಲ ಮದರ್.
ಮತ್ತು ಡಿಸ್ಪ್ಲೇ ಹೋಯ್ತು ಅಂದರೆ, ಡಿಸ್ಪ್ಲೇ ಏನಾದರೂ ಫುಲ್ಲು ಇದಾಯಿತು ಅಂದರೆ, ಬ್ಲಿಂಕ್ ಗಿಂಕ್ ಆಯಿತು ಅಂದರೆ ಡಿಸ್ಪ್ಲೇ ಹೋಯ್ತು ಅಂತ ಹೇಳುವೆ.
ಓಕೆ,
ಬಟ್ ನಾನು ಇವಾಗ ಮೇಲೆ ಹೋದಾಗ ನೋಡಿದಾಗ, ಸೊ ನಿಮ್ಮ ಒಂದು ಟ್ರೈನ್ ಆ್ಯಂಡ್ ಟ್ರೈನಿಂಗ್ ಕೊಡ್ತಾಯಿದ್ರು. ಸೊ ನನಗೆ ಅವಾಗಲೇ ಗೊತ್ತಾಗಿದೆ ಅದರಲ್ಲಿ 3 ರೀಸನ್ಸ್ ಇರುತ್ತೆ, it's part of some IC ಕೇಬಲ್ದು ಕೂಡ ಇಶ್ಯೂ ಇರುತ್ತೆ ಅಂತ.
ಬಿಲ್ಕುಲ್ ಬಿಲ್ಕುಲ್.
So it's very effective, I mean to say the training is.
Each and every ಗೊತ್ತಾಗಲ್ಲ, ಡಿಸ್ಪ್ಲೇ ಫ್ಲಿಕರಿಂಗ್ ಆಗ್ತಾರ, ಐಸಿದ ಕನೆಕ್ಟರ್ದ ಲೂಸ್ ಕಾಂಟ್ಯಾಕ್ಟ್, ವಾಟರ್ ಲಾಗ್ ಆಗಿದೆಯಾ.
ಹೌದು. ಹಾಂ ಹಾಂ
ಒಂದೊಂದ್ಸರಿ ಅದು ಬರೀ ಐಸಿ ತೆಗೆದು ಕ್ಲೀನ್ ಆಗಿ ರೀಬಾಲ್ ಮಾಡಿ ಕೊಡ್ಸಿದ್ರೆ ಅದೇ ರೆಡಿ ಆಗ್ಬಿಡುತ್ತೆ.
ಹ್ಞೂ
ನಿಮ್ದೇ ಐಸಿ ನಿಮ್ಗೆ ಹಾಕೊಟ್ಟಿರೋದು, ಅದನ್ನ ಹೊಸದೇ ಹಾಕಿಲ್ಲ.
ಓಕೆ.
ಮೋರ್ ದೆನ್ 50% ಆ ಮದರ್ ಬೋರ್ಡ್ ಅಲ್ಲಿ ಬರೀ ಆ ವಾಟರ್ ಲಾಗ್ ಇಂದ, ರಸ್ಟ್ ಇಂದ, ಇಲ್ಲ ಮದರ್ ಬೋರ್ಡ್ ಐಸಿ ಕನೆಕ್ಷನ್ ಇಲ್ಲ ಅಷ್ಟೇ.
ಹ್ಞೂ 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 ಹ್ಞೂ
So we are doing ಇದು ಪೀಸ್ಫುಲ್ ವರ್ಕ್. ಪೇಷನ್ಸ್ ಇರಬೇಕು ಅಂಡ್ ಆ ಇಂಟ್ರೆಸ್ಟ್ ಇರಬೇಕು, then you will do.
ಹೌದು. Training is very effective sir, ಅದು ಮಾತ್ರ ನಾನು ಹೇಳ್ಬೋದು.
So we have like 6 to 7 trainer ಇದ್ದಾರೆ. They are highly talented, 12 years, 13 years, 15 years experience.
Okay. ಹ್ಞೂ ಹ್ಞೂ
2003 we started. First ಬ್ಯಾಚಲ್ಲೇ 6 student, ಈಗ ಬ್ಯಾಚಲ್ಲೇ 66 student. So we reached.
okay. How many branches do you have sir?
ಏನು ಬ್ರಾಂಚ್ ಇಲ್ಲ ಸರ್, ಇದು ಒಂದು ಬ್ರಾಂಚ್, ಅಲ್ಲಿ ಒಂದು branch, Indiranagar. And we don't have any branch. ಮೈಸೂರಲ್ಲೇ ಬಂದರೆ ನಿಮ್ಮ ಜೊತೆಗೆ हम business करेंगे, like you can start, I help you, I will not start business. ಈಗ ನೀವು ಒಂದು ಅಲ್ಲೇ ನೀವು ಸೆಂಟರ್ ಓಪನ್ ಮಾಡಿ, I will help you for the spare parts, ICs, component, tools, ಏನೇನು ಬೇಕಾದರೆ I will give all the knowledge.
Franchise. ಹ್ಞೂ ಹ್ಞೂ
ಅಲ್ಲಿ ಆಗಿಲ್ಲ ನಮ್ಮ ಹತ್ರ ಮದರ್ ಬೋರ್ಡ್ ತಗೊಳ್ತಾರೆ, ನಮ್ಮ ಹತ್ರ ಪಾರ್ಟ್ಸು ತಗೊಳ್ತಾರೆ. Win win situation. You will also make money, I will also make money. That's call proper genuine business.
Okay.
So एक मारवाड़ी business मैन के साथ रहेगा, you will also become business man.
ಹಾಂ ಹಾಂ ಫ್ಯಾಕ್ಟರ್.
ಒಂದು ಸಂಗತದ್ದು ಫರಕ್ ಇರುತ್ತೆ. ಲೈಕ್ ನಾವು ಯಾರ ಜೊತೆಗೆ ಇರ್ತೀವಿ, you will become like that.
ಹೌದು.
एक business मैन एंटरप्रेन्योर के साथ रहोगे, business मैन बन जाओगे।
Okay, tell me the complete address of this service center.
Indiranagar, Prakash Cellular Service, Google करो आ जाएगा. ಆ ಗೂಗಲ್ ಅಮ್ಮ ಹತ್ರ ಕೇಳಿದ್ರೆ ಇಲ್ಲಿ ಬಂದ್ಬಿಡ್ತಾರೆ. ನೀವು ಹಂಗೆ ಬಂದಿದ್ದೀರಾ ಗೂಗಲ್ Prakash Cellular Service madam ಇಲ್ಲೇ ಬಿಟ್ಟಿದ್ದೀರ.
<laughs> ಹೌದು. ಹಾಂ ಹಾಂ
ಎಕ್ಸಾಕ್ಟ್ ಆಗಿ ನೀವು ಆಫೀಸ್ ಆಪೋಸಿಟ್ ಬಂದು ಕಾಲ್ ಮಾಡಿದ್ದೀರಾ.
ಹೌದು.
So you can Google and check it. Others description ಅಲ್ಲಿ ಪೂರ್ತಿ ಅಡ್ರೆಸ್ ಇದೆ, ಡೀಟೇಲ್ ಇದೆ, ತಮ್ನೇಲಲ್ಲಿ ನಂಬರ್ ಇದೆ. मैडम को कॉल करो और भी डिटेल व्हाट्सएप में मिल जाएगा.
ಓಕೆ, ಸೊ ನೋಡಿದ್ರಲ್ಲ ನನ್ನ ಪ್ರೀತಿಯ ಬಂಧುಗಳೇ, ಸೊ ನಿಮಗೆಲ್ಲ ಕಂಪ್ಲೀಟ್ ಡೀಟೇಲ್ಸ್ ಖಂಡಿತವಾಗಿ ಸಿಕ್ಕಿರುತ್ತೆ. ವಿಡಿಯೋ ಸ್ವಲ್ಪ ಡ್ರ್ಯಾಗ್ ಆಗಿರ್ಬೋದು, ಬಟ್ ನಾವು ಡ್ರ್ಯಾಗ್ ಏನಕ್ಕೆ ಮಾಡಿದೆ ಅಂದರೆ I don't want to miss out any very important informations. I don't want to miss that. So ಅಂದರೆ ಯಾವುದೂ ಕೂಡ ಇನ್ಫಾರ್ಮೇಷನ್ ಮಿಸ್ ಆಗಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಸ್ವಲ್ಪ ಡ್ರ್ಯಾಗ್ ಆಗಿದೆ. ಸೊ ದಯವಿಟ್ಟು ಕ್ಷಮೆ ಇರಲಿ. ಖಂಡಿತವಾಗಿ ನಿಮಗೆ ವಿಡಿಯೋ ಖುಷಿ ಕೊಟ್ಟಿರುತ್ತೆ. ಸರ್, ನನ್ನ ಒಂದು ಸಬ್ಸ್ಕ್ರೈಬರ್ಸ್ ಯಾರು ನೋಡ್ತಿದ್ದಾರೆ, ಯಾಕಂದರೆ ನಿಮಗೆ ಸರ್ ಫೋನ್ ಮಾಡೋರು ಎಲ್ಲರೂ ಕೂಡ ದುಡ್ಡಿರೋರು ಅಲ್ಲ ಸರ್, ಇಲ್ಲ ಜೀವನದಲ್ಲೇ ಬ್ಯಾಕ್ ಬೋನು ಅಂತ ತುಂಬ ಜನ ಯಾರು ಇರೋದು ಇಲ್ಲ.
ಸೊ sir, ನಿಮ್ಮ ಚಾನಲಿಂದ ಒಂದು ಸ್ಮಾಲ್ ಇನ್ಫಾರ್ಮೇಶನ್, ಯಾರು ಹ್ಯಾಂಡಿಕ್ಯಾಪ್ ಇದ್ರೆ, ಲೈಕ್ ಎರಡು ಕಾಲಿಂದ ಅದು ಕುತ್ಕೊಂಡು ಕೆಲಸ ಮಾಡಬೇಕು, ದುಡ್ಡಿಲ್ಲ, it's like absolutely ಅವ್ರಿಗೆ ಫ್ರೀ ಇರುತ್ತೆ, ನೋ ಚಾರ್ಜ್.
ಅವರು ಕಾಲ್ ಮಾಡೋದೆಲ್ಲ ಒಂದು ಲೈಫ್ ನೋಡಬೇಕು ಅಂತ ಆಸೆಯಿಂದ ಇಟ್ಕೊಂಡ್ಬಿಡ್ತಾರೆ. ಹಾಂ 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 ಫ್ರೀ.
ಓನ್ಲಿ ಬರೀ ಮೇಲೆ ಊಟ ತಿಂಡಿ ಅವ್ರು ಕೊಟ್ಟರೆ ಸಾಕು. ಟ್ರೈನಿಂಗ್ದು ಫೀಸ್ ಅವ್ರಿಗೆ ಇರಲ್ಲ. ಪ್ಲಸ್ ಗರ್ಲ್ಸ್ ಏನೋ ಕಲಿಬೇಕು ಹಂಗಿದ್ರೆ ಅವ್ರಿಗೆ 50% discount.
ಹ್ಞೂ Okay.
So this is like a small help, how we can help become a Atmanirbhar Bharat. ಅವ್ರ ಕೈಗೆ ಒಂದು ಕೆಲಸ ಇರಲಿ ಅಂತ.
ಹ್ಞೂ ಹ್ಞೂ ಸೂಪರ್ ಸರ್, ಖಂಡಿತವಾಗಿ. ಆ್ಯಕ್ಚುಲಿ ನೀವು ಇಷ್ಟೊತ್ತು ಹೇಳಿದ್ಕಿಂತ ಈಗ ಹೇಳಿದ್ರಲ್ಲ, ಸೊ ಎಲ್ಲರಿಗೂ ಖುಷಿ ಕೊಟ್ಟಿರುತ್ತೆ ಅದು.
ಈ ಅದು ಸೊ ಡಿಸ್ಕ್ರಿಪ್ಷನಲ್ಲಿದೆ, ಆ ತಮ್ನೇಲಲ್ಲಿದೆ, ಕಮೆಂಟ್ಸಲ್ಲೇ ಪೂರ್ತಿ, ಆ ಟಾಪ್ ಕಮೆಂಟ್ಸಲ್ಲೇ ಪೂರ್ತಿ ಡೀಟೇಲ್ ಇದೆ.
ಹ್ಞೂ ಹ್ಞೂ
ನೀವು ಮೀಟ್ ಮಾಡಿ ಒಂದ್ಸರಿ ಬನ್ನಿ. ಇಲ್ಲ ನನ್ನ ಪರ್ಸನಲ್ ನಂಬರ್ಗೆ ನೀವು ವಾಟ್ಸಪ್ ಮಾಡಿ, 88843 88873. ಸೊ ಈ ವಿಡಿಯೋನ ಮ್ಯಾಕ್ಸಿಮಮ್ ನಿಮ್ಮ ಫ್ರೆಂಡ್ಸ್ಗೆ ಒಂದಿನ ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. Thanks for watching this video. Love you all, bye, take care, thanks, thanks.
Thank you sir, thank you.